ಹಿಂದೂ ಮುಸ್ಲಿಮರೊಳಗೆ ಇಂತಹ ಭಾವ ಇದೆ ಎಂಬ ಭಾವ ನಿಮ್ಗೆ ಯಾಕೆ ಬಂತು? ಯಾವ ನೆಲೆಯಲ್ಲಿ ನಾವು ಕೇಳ್ತಾ ಇದ್ದೀವಿ? ಈ ಹಿಂದೂಸ್ತಾನದಲ್ಲಿ, ಭಾರತದಲ್ಲಿ ಕೇವಲ ಹಿಂದೂಗಳು ಮುಸ್ಲಿಮರು ಮಾತ್ರ ಏಕತೆಯಿಂದಿದ್ರೆ ಸಾಲದು. ಹಿಂದೂಗಳು ಹಿಂದೂಗಳು ಏಕತೆಯಿಂದ ಇರಬೇಕು, ಮುಸಲ್ಮಾನರು ಮುಸಲ್ಮಾನರು ಏಕತೆಯಿಂದ ಇರಬೇಕು, ಹಿಂದೂ ಕ್ರಿಶ್ಚಿಯನರು ಏಕತೆಯಿಂದ ಇರಬೇಕು, ಎಲ್ಲರೂ ಕೂಡ ಏಕಭಾವದಿಂದ ಹಿಂದೂ ನೆಮ್ಮದಿಯಿಂದ ಇರಬೇಕು. ಹಾಗಾಗಿ ಏನೆಲ್ಲ ಆಗಬೇಕು, ಇದು ಕೇವಲ ಹಿಂದೂ ಸಂತರ, ಮುಸಲ್ಮಾನ್ ಹಿರಿಯರ, ಯಾವುದೇ ಕಾಂಗ್ರೆಸ್ ಪಕ್ಷದ ನಾಯಕರ ಜವಾಬ್ದಾರಿ ಅಲ್ಲ, ಈ ದೇಶದ ವಾಸಿಗಳಾಗಿರುವ ಎಲ್ಲ ಪ್ರಜೆಗಳ ಕರ್ತವ್ಯ.
ಈ Asaduddin Owaisi ಅವರು ಹೇಳ್ತಾರೆ, ಈ ಬಾಬ್ರಿ ನಿರ್ಮಾಣ ಆಗಿದ್ದು
ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರತಕ್ಕಂಥ ತೀರ್ಮಾನದ ಮೇಲೆ ಸಂಸದರು ಇಂತಹ ಮಾತನ್ನು ಅಂತಾರಂತಂದ್ರೆ ನಾವು ಅದಕ್ಕೆ ಏನ್ ಹೇಳ್ಬೇಕು? ಇಂತಹ ಪ್ರಯೋಜನ ಸರ್ವಥಾ ತಪ್ಪು. ಮಾಡಬಾರ್ದು. ಇಂಥ ಸಂವಿಧಾನ ಬಾಹಿರವಾದ ಕಾರ್ಯವನ್ನು ಯಾರೂ ಮಾಡಬಾರದು. ಅದರಲ್ಲೂ ಕೂಡ ಇಂತಹ ಒಂದು ಮಹತ್ವದ ಸ್ಥಾನದಲ್ಲಿರುವ, ಜವಾಬ್ದಾರಿ ಸ್ಥಾನದಲ್ಲಿರುವವರು ಸರ್ವಥಾ ಮಾಡತಕ್ಕದ್ದಲ್ಲ.
ಈಗ ಇಂಡಿಯಾ ಬ್ಲಾಕ್
ಬರಬೇಕು ಅನ್ನತಕ್ಕಂತಹ ಒತ್ತಾಯ ಯಾರ್ಯಾರ್ಯಾರಿಗೂ ಇಲ್ಲ. ಯಾರ್ಯಾರಿಗೆ ಬರಬೇಕು ಅಂತ ಅಪೇಕ್ಷೆ ಇದೆ ಅಂತಹವರಲ್ಲಿ ಇಂತಹವರು ಮಾತ್ರ ಬನ್ನಿ ಅಂತ ಹೇಳಿಕೊಂಡು ಈ ಸದ್ಯ ಅದು ಯಾವಾಗ ಈ ದಿವಸಕ್ಕೆ ಕಾರಣ ಕೊಟ್ಟಿದ್ದೇವೆ. ಬರಬೇಕು ಅಂತ ಕೇಳ್ಕೊಳ್ತಾ ಇರುವಂತದ್ದು ಹೊರತು ಬರಬೇಕು ಅನ್ನತಕ್ಕಂಥ ಬಲಾತ್ಕಾರ ಯಾರ್ಯಾರಿಗೂ ಇಲ್ಲ. ಎಲ್ಲರೂ ಕೂಡ ಸ್ವತಂತ್ರ.
ಸಿಎಂ ಅವ್ರಿಗೆ ಆಹ್ವಾನ ಕೊಟ್ಟಿಲ್ಲ, ಸಿದ್ದರಾಮಯ್ಯ ಆಹ್ವಾನ ಕೊಟ್ಟಿಲ್ಲ, ಕಾಂಗ್ರೆಸ್ ನಾಯಕರು ಸಿಎಂ ಆಹ್ವಾನ ಕೊಟ್ಟಿಲ್ಲ.
ಎಷ್ಟು ಸಿಎಂಗಳಿಗೆ ಆಹ್ವಾನ ಕೊಟ್ಟಿದ್ದಾರೆ? ಎಷ್ಟು ಸಿಎಂಗಳಿಗೆ ಆಹ್ವಾನ ನೀಡಿದ್ದಾರೆ? ಇರುವ ಇಂತಹ ಕ್ಷುಲ್ಲಕ ಮಾತುಗಳನ್ನು ಯಾರು ಅನ್ನ
ಜಗದೀಶ್ ಶೆಟ್ಟರ್
ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ ಅಲ್ವಾ? ಸಂಗ್ರಹ ಮಾಡಿದ ಒಬ್ಬ ಕಾರ್ಯಕರ್ತ ಸಂಗ್ರಹ ಸೇವೆ ಇಲ್ವಾ?